ಆನೆ ಸಾಕಿದಂಥ ಕಾವಡಿಗಾಗಿರ್ಬೋದು, ಮಾವುತ ಆಗಿರ್ಬೋದು, ಅವ್ರ ಕುಟುಂಬ ಆಗಿರಲಿ, ಅವ್ರ ಕುಟುಂಬಕ್ಕೆ ಹೆಚ್ಚಿನಾಗಿ ಶಕ್ತಿ ನೀಡಲಿ ಅಂದ್ಬಿಟ್ಟು ನಾನು ಒಂದು ಎರಡು ಮಾತಾಡ್ತಾ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಕೇಳಿದ್ರಲ್ಲ ಇವರ ಮಾತನ್ನು, ಇವರು ಭಾವುಕರಾಗಿದ್ದಾರೆ. ಯಾಕಪ್ಪ ಭಾವುಕರಾಗಿದ್ದಾರೆ ಅನ್ನೋದನ್ನು ನಾನು ನಿಮಗೆ ಮುಂದೆ ತೋರಿಸ್ತೀನಿ. ಪಾವಗಡ ತಾಲೂಕಿನ ತಹಶೀಲ್ದಾರ್ ಕಾರ್ಯಾಲಯದ ವಾಹನ ಚಾಲಕರಾದ ಪ್ರಸಾದ್ ಅವರು ಭಾವುಕರಾಗಿರುವ ವಿಷಯ ಈಗ ನಿಮ್ಮ ಮುಂದೆ ನಾನು ಪ್ರಸ್ತುತಪಡಿಸ್ತೇನೆ. ಮೈಸೂರಿನ ಚಾಮುಂಡಿ ನಮ್ಮ ನಾಡಿನ ಆರಾಧ್ಯ ದೈವ. ದಸರಾ ಹಬ್ಬದಲ್ಲಿ ಚಾಮುಂಡಿಯನ್ನು ಹೊತ್ತು ಸಾಗುತ್ತಿದ್ದ ಅರ್ಜುನ ಇನ್ನು ನೆನಪು ಮಾತ್ರ. ಇದೇ ಆನೆ ಅರ್ಜುನನ ಹೆಸರಲ್ಲಿ ಪಾವಗಡದ ಆನೆ ಅರ್ಜುನನ ಅಭಿಮಾನಿಗಳು ಶ್ರದ್ಧಾಂಜಲಿ ಕಾರ್ಯಕ್ರಮ ಹಮ್ಮಿಕೊಂಡಿರುವುದು ನಿಜವಾಗಲೂ ಶ್ಲಾಘನೀಯ ಕಾರ್ಯ ಎಂದು ಪಾವಗಡ ತಾಲೂಕಿನ ತಹಶೀಲ್ದಾರ್ ಡಿ ವರದರಾಜು ತಿಳಿಸಿದರು. ಶುಕ್ರವಾರ ಪಟ್ಟಣದ MAG circle ಬಳಿ ಇರುವ ಗ್ರೀನ್ ಪಾರ್ಕ್ ಟೈರ್ ಆವರಣದಲ್ಲಿ ಹಮ್ಮಿಕೊಂಡಿದ್ದ ಆನೆ ಅರ್ಜುನನ ಶ್ರದ್ಧಾಂಜಲಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅವರು ಮಾತನಾಡಿದರು.
ಓಕೆ, ಎಲ್ರಿಗೂ ಸಹ ನಮಸ್ಕಾರ. ಈ ದಿನ ನಮ್ಮ ಮೈಸೂರು ದಸರಾವನ್ನು ಪ್ರತಿ ವರ್ಷ ಅಂಬಾರಿಯನ್ನು ಹೊರ್ತಾ ಇದ್ದಂತಹ ಅರ್ಜುನ ಆನೆ ಏನು ಮನೆ ಮರಣ ಹೊಂದಿತ್ತು, ಅಕಾಲಿಕ ಮರಣ ಅಂತಲೇ ಹೇಳ್ಬೋದು. ಯಾಕೆಂದರೆ ಅದು ಕಾಡಲ್ಲಿ ಬೇರೆ ಇನ್ನೊಂದು ಆನೆ ಜೊತೆ ಕಾದಾಟ ಮಾಡೋ ಸಂದರ್ಭದಲ್ಲಿ ಅದು ತನ್ನ ಪ್ರಾಣವನ್ನು ಕಳ್ಕೊಂಡಿರುತ್ತೆ. ಈ ಸಂಬಂಧಪಟ್ಟಂಗೆ ಈಗ ಆಲ್ರೆಡಿ ಈಗ ಸುಮಾರು ಎಲ್ಲ ಕಡೆನೂ ಸುಮಾರು ನಮ್ಮ ಕರ್ನಾಟಕ, ಬಹಳ ಮುಖ್ಯವಾಗಿ ನಮ್ಮದು ಹಳೆ ಮೈಸೂರು ಭಾಗ. ಯಾಕೆಂದರೆ ನಮ್ದು ಹಳೆ ಮೈಸೂರು ಭಾಗ ಏನು ಬರುತ್ತೆ, ಇದ್ರಲ್ಲಿ ನಾವೆಲ್ಲ ಜಾಸ್ತಿ ಚಾಮುಂಡಿ ಬೆಟ್ಟ ಮತ್ತೀಗ ಚಾಮುಂಡಿ ದೇವತೆನ ಎಲ್ಲರೂ ಸಹ ಆರಾಧನೆ ಮಾಡೋಂಥ ದೇವತೆ ಇರುತ್ತೆ. ನಮ್ಮ ನಾಡಿನ ದೇವತೆ ಸಹ ಚಾಮುಂಡಿ ಆಗಿರೋದ್ರಿಂದ ಪ್ರತಿ ವರ್ಷನೂ ಸಹ ಅಂಬಾರಿಯನ್ನು ಹೊತ್ತಿದ್ದಂತಹ ಅರ್ಜುನ ಆನೆ ಈಗ ಮರಣ ಹೊಂದಿರೋದು ಬಹಳ ದುಃಖಕರ ವಿಷಯ. ಈ ಸಂಬಂಧಪಟ್ಟಾಗೆ ನಮ್ಮದು ಈ ದಿನ ಪಾವಗಡ ತಾಲೂಕಲ್ಲಿ ನಮ್ಮ ಈ ಪಾವಗಡ ಟೌನಲ್ಲಿ ಎಲ್ಲರೂ ಸಹ ಸೇರಿ ಈ ದಿನ ಭಾವಪೂರ್ಣ ಶ್ರದ್ಧಾಂಜಲಿ ಅರ್ಪಿಸ್ತಾ ಇದ್ದಾರೆ. ಅದಕ್ಕೆ ನನ್ನ ಪರವಾಗಿ ಮತ್ತು ನನ್ನ ವೈಯಕ್ತಿಕ ಪರವಾಗಿ ಮತ್ತೀಗ ಎಲ್ಲರೂ ಪರವಾಗಿ ಮತ್ತೀಗ ಪಾವಗಡ ಜನತೆಯ ಪರವಾಗಿ ಸಹ ಭಾವಪೂರ್ಣ ಶ್ರದ್ಧಾಂಜಲಿಯನ್ನು ಈ ಮೂಲಕ ಅರ್ಪಿಸ್ತಾ ಇದ್ದೀನಿ.
ಇನ್ನು ಇದೇ ಕಾರ್ಯಕ್ರಮದಲ್ಲಿ ಪ್ರಗತಿಪರ ಚಿಂತಕರಾದ ಪುರುಷೋತ್ತಮ ರೆಡ್ಡಿಯವರು ಮಾತನಾಡಿ, ಆನೆ ಅರ್ಜುನ ನಮ್ಮ ಕನ್ನಡ ನಾಡಿನ ಸಾಂಸ್ಕೃತಿಕ ರಾಯಭಾರಿ. ಇಂಥ ಅರ್ಜುನ ಅಸುನೀಗಿರುವುದು ದುಃಖಕರ ವಿಷಯ. ಕಾಡಾನೆಯನ್ನು ಕೆಂಡಾಗಿ ಬೀಳಿಸಲು ತನ್ನ ಪ್ರಾಣವನ್ನೂ ಲೆಕ್ಕಿಸದೆ ಮಾವುತ ಸೇರಿ 10 ಜನರ ಪ್ರಾಣ ಉಳಿಸಿ ತನ್ನ ಉಸಿರನ್ನು ಚೆಲ್ಲಿದ ಅರ್ಜುನ ಕನ್ನಡ ನಾಡಿನ ಹೃದಯದಲ್ಲಿ ಶಾಶ್ವತವಾಗಿ ಉಳಿಯುತ್ತಾರೆ. ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದವರಿಗೆ ತಮ್ಮ ಧನ್ಯವಾದಗಳನ್ನು ತಿಳಿಸಿ ಮಾತನಾಡಿದ್ದು ಅವರು ಹೀಗೆ.
ಅಂತಲೋ ಅಂದ್ರೆ ಸಹಜೀವಿಗಳನ್ನ, ಸಹ ಸೃಷ್ಟಿಯನ್ನ ಗೌರವಿಸಬೇಕು ಅನ್ನೋದು ಮನುಷ್ಯ ಜೀವನದ ಒಂದು ಮುಖ್ಯ ಲಕ್ಷಣ ಅಂತ ನಾವು ಎಲ್ಲ ಧರ್ಮಗಳಲ್ಲೂ ಭಾವಿಸುತ್ತೇವೆ. ಇಷ್ಟಾದ್ರೂ ಸಹ ನಮ್ಮ ಸಮಾಜದಲ್ಲಿ, ನಮ್ಮ ಮನೆಗಳಲ್ಲಿ ನಮ್ಮ ದೊಡ್ಡವ್ರ ಫೋಟೋಗಳು ಹಾಕೊಳ್ಳೋದು ಕಾಮನ್ ಬಿಡಿ, ಅದು ಸಾಧಾರಣ. ನಮ್ಮ ಸಮಾಜಗಳಲ್ಲಿ ಕೆಲವ್ರನ್ನ ನಾವು ನೆನೆಸ್ತಾ ಇರ್ತೀವಿ. ಯಾಕೆ ಅಂದ್ರೆ ಅವ್ರು ನಿಸ್ವಾರ್ಥವಾಗಿ ಸಮಾಜಕ್ಕೆ ಸೇವೆ ಕೊಟ್ಟರು ಅಂತೇಳಿ. ಇಲ್ಲಿ ಒಂದು ಪ್ರಾಣಿಯನ್ನ, ಅದು ಬರೀ ಒಂದು ಪ್ರಾಣಿ ಅಂತ ನೋಡಿದ್ರೆ ಅದು ಬರೀ ಪ್ರಾಣಿನೇ. ನೀವು ದಿನ ನೋಡ್ತಾ ಇರ್ತೀರ, ಒಂದು ಆಕಳು, ಒಂದು ಎಮ್ಮೆ, ಒಂದು ನಾಯಿ, ಒಂದು ಬೆಕ್ಕು, ಒಂದು ಹೆಗ್ಣ, ಅವೆಲ್ಲ ಪ್ರಾಣಿಗಳ. ಬರೀ ಕೆಲವು ಮಾತ್ರ ನಮ್ಮನ್ನು ಯಾಕೆ ಹಿಡಿದಿಟ್ಕೊಳ್ತವೆ ಅಂತ ಹೇಳಿದ್ರೆ, ಅದನ್ನ ನಮ್ಮ ಬದುಕಿನ ಜೊತೆಗೆ ಹಾಸು ಹೊಕ್ಕಾಗಿರ್ತಕ್ಕಂಥ ರೀತಿಯಲ್ಲಿರ್ತಕ್ಕಂಥ ವಿಶೇಷತೆ. ಅರ್ಜುನ ಅಂದ್ರೆ ಬರೀ ಆನೆ ಅಲ್ಲ, ಸರ್ಕಸ್ ಎಲ್ಲಾದ್ರೂ ಮಠದಲ್ಲಿ ಇರೋ ಆನೆ ಅಲ್ಲ. ಅವನು ನಮ್ಮ ನಾಡಿನ ಸಂಸ್ಕೃತಿ ಏನಿದೆ, ಈ ಕರ್ನಾಟಕದ ಕನ್ನಡದ ಸಂಸ್ಕೃತಿ, ಮೈಸೂರು ಸಂಸ್ಕೃತಿ ಏನಿದೆ, ಅಂಬಾರಿ ಚಾಮುಂಡೇಶ್ವರಿಯನ್ನ ಹೊತ್ತು ತಿರುಗ್ತಿದ್ದಂಥವನು. 8 ಸರಿ ಹತ್ತತ್ರ 1 ಟನ್ ಭಾರ ಇರುತ್ತೆ. ಆ ಟನ್ ಭಾರದ ಅಂಬಾರಿಯನ್ನ ಕೂರಿಸ್ಕೊಂಡು ಅದರಲ್ಲಿ ಮೊದಲೆಲ್ಲ ರಾಜರು ಹೋಗ್ತಿದ್ರು. ಆಮೇಲೆ ಚಾಮುಂಡಿ ದೇವರನ್ನ, ನಾಡದೇವತೆ ಅಂತ ಚಾಮುಂಡಿ ದೇವರನ್ನ ಮೆರವಣಿಗೆ ಮಾಡೋದು ದಸರಾದಲ್ಲಿ ಚಾಲ್ತಿಲಿದೆ. ಆ ಅಂಬಾರಿಯನ್ನ ಹೊರೋದಕ್ಕೂ ಸಹ ಬಹಳ ತಾಲೀಮ್ ಬೇಕು, ಕೌಶಲ್ಯ ಬೇಕು, ಚತುರತೆ ಬೇಕು, ತಾಕತ್ತು ಬೇಕು. ಅಷ್ಟು ಸಾವಿರ ಜನಗಳ ಮಧ್ಯದಲ್ಲಿ ಒಂದು ಪ್ರಾಣಿ ಸಹಿಸ್ತಕ್ಕಂಥ ತಾಳ್ಮೆ ಬೇಕು. ಇದೆಲ್ಲದನ್ನು ಮೈಗೂಡಿಸ್ಕೊಂಡು 8 ಸಾರಿ ಅಂಬಾರಿಯನ್ನು ಹೊತ್ತು ಸೈ ಅನ್ನಿಸ್ಕೊಂಡು ಚಾಮುಂಡಿ ತಾಯಿ ಜೊತೆ ಜೊತೆಯಲ್ಲಿ ನಮ್ಮ ಮನಸ್ಸಲ್ಲಿ ಕೂತಿರ್ತಕ್ಕಂಥ ಅರ್ಜುನ ಮೊನ್ನೆ ಹಸು ನೀಗ್ತಾನೆ. ಅದು ಬಹಳ ದಾರುಣವಾಗಿರ್ತಕ್ಕಂಥ. ನೋಡಿದ್ರೆ ಅಲ್ಲಿ ಫಾರೆಸ್ಟ್ ಅವರಿದ್ರು, ಮಾವುತರಿದ್ರು, ಒಂದು ಕೆಡ್ಡಾಗೋಸ್ಕರ ಒಂದು ಆನೆಯನ್ನ ಸೆರೆ ಹಿಡಿಯಬೇಕಿತ್ತು. ಅರ್ಜುನನ ಬಳಸ್ಕೊಂಡ್ರು. ಅರ್ಜುನ ಕೊನೆ ತನಕ ತಾನು ಮುನ್ನುಗ್ಗಿ ತನ್ನನ್ನು ನಂಬಿದವರನ್ನ ಹಿಂದಿಟ್ತಾನೆ. ಅರ್ಜುನ ನನಗೂ ಪ್ರಾಣ ಬೇಕು ಅಂತ ಏನಾದ್ರು ಓಡ್ ಬಂದಿದ್ರೆ ಒಂದು 8-9 ಜನ ಅಲ್ಲಿ ಸತ್ತೋಗ್ಬಿಡ್ತಾ ಇದ್ರು. ಫಾರೆಸ್ಟ್ನವರಾಗ್ಲಿ, ಅದನ್ನ ಮಾವುತರಾಗ್ಲಿ ಎಲ್ಲ ಸತ್ತೋಗ್ತಾ ಇದ್ರು. ಆ ಕೆಲಸ ಮಾಡಲಿಲ್ಲ. ಅವ್ರನ್ನ ಅವ್ರು ತಪ್ಪಿಸ್ಕೊಳ್ಳೋಕೆ ಅವಕಾಶ ಕೊಟ್ಟು ಅರ್ಜುನ ಮುಂದೆ ನಿಂತ್ಕೊಳ್ತಾನೆ. ಎದುರಾಳಿ ದಾಳಿಗೆ ತಪ್ಪಿಸ್ಕೊಳ್ಳಾರ್ದೆ ಸತ್ತೋಗ್ತಾನೆ.
ಕಾರ್ಯಕರ್ತರಾದ ಪ್ರಸನ್ನಮೂರ್ತಿ ಮಾತನಾಡಿ, ತಾಲೂಕಿನ ವೈಎನ್ ಹೊಸಕೋಟೆಯಲ್ಲಿ ವೀರಗಲ್ಲಿನಲ್ಲಿ ನಾಯಿಯೊಂದು ತನ್ನ ವೀರ ಮರಣವನ್ನು ಹೊಂದಿರುವುದು ಮತ್ತು ನಿಡಗಲ್ಲಲ್ಲಿ ಹುಲಿಯ ಕಾದಾಟ ಇರುವ ವೀರಗಲ್ಲು ಬಗ್ಗೆ ಶಾಲಾ ಮಕ್ಕಳಿಗೆ ವಿವರಿಸಿದ್ದಾರೆ.
ಅವನ ಬಗ್ಗೆ ಅನೇಕ ಕಾರ್ಯಕ್ರಮಗಳು ಇವತ್ತೇನು ನಡೀತಾ ಇದೆ, ಅದು ರಾಜ್ಯಾದ್ಯಂತ ನಡೀತಾನೇ ಇದ್ದಾವೆ. ಇವತ್ತಿಗೂ ಅವನ ನೆನಪಿನ ಕಾರ್ಯಕ್ರಮ ನಡೀತಾ ಇದೆ, ಇಲ್ಲಿ ಸಂತಾಪ ಅಂತ ಕರೀತಾ ಇದ್ದಾರೆ. ಹೀಗೆ ಅನೇಕ ಕಾರ್ಯಕ್ರಮಗಳನ್ನು ನಾವು ನೋಡ್ತಾನೇ ಇದ್ದೇವೆ. ನಾವು ಅನೇಕರ ಮಹಾತ್ಮರ ಜಯಂತಿಗಳನ್ನು ಆಚರಣೆ ಮಾಡ್ತಾ ಇದ್ದೇವೆ. ಕಾರಣ ಇಷ್ಟೇ, ಆ ಜಯಂತಿಯ ದಿನವಾದರೂ ಅವರನ್ನು ನೆನಪಿಸ್ಕೊಳ್ಳೋಣ ಅಂತ ಅಲ್ವಾ? ಈಗ ಶಂಕರ್ ಜಯಂತಿ ಮಾಡ್ತೀವಿ, ಅಂಬೇಡ್ಕರ್ ಜಯಂತಿ ಮಾಡ್ತೀವಿ, ಕನಕದಾಸ ಜಯಂತಿ ಮಾಡ್ತೀವಿ. ಹೀಗೆ ಅವತ್ತಾದ್ರೂ ಅವ್ರು ಮಾಡಿರೋ ಘನ ಕಾರ್ಯಗಳನ್ನು, ಒಳ್ಳೆಯ ಉದ್ದೇಶಗಳನ್ನು ತಿಳ್ಕೊಳ್ಳೋದಿಕ್ಕೆ, ಮನನ ಮಾಡ್ಕೊಳ್ಳೋದಿಕ್ಕೆ ಜಯಂತಿ ಕಾರ್ಯಕ್ರಮಗಳು ನಡೆಸ್ತಾ ಇದ್ದಾರೆ. ಬಹುಶಃ ಇವತ್ತು ಈ ಗಜಪಡೆ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳೋದ್ರ ಮುಖಾಂತರ ಏನು ಅರ್ಜುನ ಮಾಡಿದಂತಹ ಅನೇಕ ಮಹತ್ವದ ಕಾರ್ಯಕ್ರಮಗಳನ್ನು ನೆನಪಿಸ್ಕೊಳ್ತಕ್ಕಂತಹ ಕಾರ್ಯಕ್ರಮ ನಿಜಕ್ಕೂ ಅಭಿನಂದನೀಯ ಅಂತ ನಾನಾದರೂ ಭಾವಿಸ್ತಾ.
ಇನ್ನು ಪಾವಗಡ ತಾಲೂಕಿನ ಅರಣ್ಯ ಇಲಾಖೆಯ ಉಪ ಸಂರಕ್ಷಣಾಧಿಕಾರಿ ಬಸವರಾಜ್ ಅವರು ಮಾತನಾಡಿ, ಅರ್ಜುನನ ಜತೆಯಲ್ಲಿ 3-4 ದಿನಗಳ ಕಾಲ ಕಳೆದಿರುವುದನ್ನು ಈ ಒಂದು ಸಂದರ್ಭದಲ್ಲಿ ಸ್ಮರಿಸಿಕೊಂಡರು.
ಮುಂದಾಳತ್ವದಲ್ಲಿ ಅಭಿಮನ್ಯು ಕುಳುಗುಳಲ್ಲಿದ್ದೆ. ಅರ್ಕುಳುಗುಳಲ್ಲಿದ್ದಾಗ ಆಲೂರು ತಾಲೂಕು ದೊಡ್ಡಬೆಟ್ಟ ಅಲ್ಲಿ ಅಭಿಮನ್ಯು ಅರ್ಜುನ 5 ಆನೆ ಇದ್ದು, ನಾನು ಜೊತೆಲೇ ಇದ್ದೆ. ಒಂದು ಆನೆ ಹಿಡಿದಾಗ ಅದ್ರ ಮುಂದಾಳತ್ವದಲ್ಲಿ ಅಭಿಮನ್ಯು ಮತ್ತು ಇದಾದಾಗ ಒಂದು ಕೆಡ್ಡೆ ಕಡಿವೆ ಒಂದು ಕೊಂಬು, ಅದು ಭೀಮಾ ಅಂತ ಇಟ್ಟಿವಿ, ಅದನ್ನ ಒಂದೂವರೆ ಕೊಂಬುದು HD ಕೋಟೆಗೆ ತಗೊಂಡೋಗಿ ಬಿಟ್ಟು ಅದನ್ನ ಇದು ಮಾಡಿ, ಅದು ನಂತರ ನಾನು ಖುದ್ದಾಗಿ ಒಂದು ವಾರ ಆನೆ ಕಾರ್ಯಾಚರಣೆಯಲ್ಲಿ ಅದು ಅರ್ಜುನ ಜೊತೆಲೇ ಇದ್ದು ಇದು ಮಾಡಿದ್ದೀವಿ. ಮತ್ತು ಅದು ಅರ್ಜುನ ಅನ್ನೋದು ಒಂದು 8 ಬಾರಿ ಅಂಬಾರಿ ಹೊತ್ತಿದ್ದು. ನಂತರ ಅದು ದೊಡ್ಡನೆ ಥರ ಇದ್ರಿಂದ ನಾನು ಎರಡು ಮಾತು ಮುಗಿಸ್ತೀನಿ.
ಆನೆ ಅರ್ಜುನನ ಬಾಲ್ಯದಿಂದ ಇಲ್ಲಿಯವರೆಗೂ ನಡೆದ ಘಟನೆಗಳ ಬಗ್ಗೆ ಸಂಕ್ಷಿಪ್ತವಾಗಿ ಕನ್ನಡ ಶಕ್ತಿ ಕೇಂದ್ರದ ಕೇಶವ ಚಂದ್ರದಾಸ್ ಅವರು ವಿವರಿಸಿದ್ದು ಹೀಗೆ.
ಕರ್ನಾಟಕದಲ್ಲಿ ವಿನೂತನ ಅಂತಂದು ನಾನಾದರೂ ಭಾವಿಸಿದ್ದೇನೆ. ಅದಕ್ಕಾಗಿ ಈ ಗಜಪಡೆಯ ಎಲ್ಲ ಸದಸ್ಯರಿಗೆ ನಾನು ಮೊದಲು ಅಭಿನಂದನೆಗಳನ್ನು ತಿಳಿಸ್ತೀನಿ. ಸ್ನೇಹಿತರೆ, ನಿಮಗೆಲ್ಲರಿಗೂ ಗೊತ್ತಿದೆ, ಅರ್ಜುನನಿಗೆ 64 ವರ್ಷ ಆಗಿತ್ತು. 1959ರಲ್ಲಿ ಅರ್ಜುನ ಜನಿಸಿದ್ದು. 1968ರಲ್ಲಿ, ಅಂದರೆ 9 ವರ್ಷ ವಯಸ್ಸಿನಲ್ಲಿ ಅರ್ಜುನನನ್ನು ಕಾಕನಕೋಟೆಯ ಅರಣ್ಯದಲ್ಲಿ ಕೆಡ್ಡ ಮುಖಾಂತರ ಸೆರೆ ಹಿಡಿಯಲಾಗಿತ್ತು. ಅದಾದ ತರುವಾಯ ಸುಮಾರು ವರ್ಷಗಳ ಕಾಲ ಪಳಗಿ ಹುಲಿ ಸಂರಕ್ಷಣಾ ಕಾರ್ಯಕ್ರಮದಲ್ಲಿ ಹಾಗೂ ಕೆಡ್ಡ ಕಾರ್ಯಕ್ರಮದಲ್ಲಿ ಕಾಡಾನೆಗಳನ್ನು ಹತೋಟಿಗೆ ತರುವ ಕಾರ್ಯಕ್ರಮದಲ್ಲಿ ಈ ಒಂದು ಅರ್ಜುನ ಸಕ್ರಿಯವಾಗಿ ಭಾಗಿಯಾಗಿದ್ದ. 2012ರಲ್ಲಿ.
ಇನ್ನು ಪುರಸಭೆಯ ಮಾಜಿ ಅಧ್ಯಕ್ಷರಾದ ಧನಲಕ್ಷ್ಮಿ ಅವರು ಅರ್ಜುನ ಶ್ರದ್ಧಾಂಜಲಿಯ ಕಾರ್ಯಕ್ರಮದ ಬಗ್ಗೆ ಮಾತನಾಡಿದ್ದು ಹೀಗೆ.
ಎಲ್ಲರೂ ಗೊತ್ತಿರೋ ವಿಷಯ, ಸ್ವಾಮಿಗಳು ತುಂಬ ಚೆನ್ನಾಗಿ ಹೇಳಿದ್ರು, ಅಣ್ಣವರು ಚೆನ್ನಾಗಿ ಹೇಳಿದ್ರು. ನೀವು ಅದನ್ನೆಲ್ಲ ಅರ್ಥ ಮಾಡ್ಕೋಬೇಕು, ಪ್ರಾಣಿಗಳನ್ನ ನೀವು ಪ್ರೀತಿ ಮಾಡಬೇಕು. ಇವತ್ತು ನಿಜ ಹೇಳ್ಬೇಕಂದ್ರೆ ಆ ಗಜರಾಜ ಅರ್ಜುನ ಸತ್ತಾಗ ಭಾರಿ ದುಃಖ ಆಯಿತು. ಅವರು ಇವರಿದ್ರ ಮಾವುತ ಅಳ್ತಾ ಇದ್ರೆ ನಮಗೆ ಅಳು ಬರ್ತಾ ಇತ್ತು. ನಾನು ನೋಡಿ ತುಂಬ ಬಾಧೆ ಆಯಿತು. ನಾವು ಪ್ರಾಣಿಗಳನ್ನ ಕರ್ಕೊಂಡು ಹೋಗ್ತೀವಿ, ಅದನ್ನ ಯಾವ ರೀತಿ ಇದು ಮಾಡ್ಕೋಬೇಕಂತ ನಮ್ಮ ಅರಣ್ಯ ಅಧಿಕಾರಿಗಳಿಗೆ ಗೊತ್ತಾಗ್ಲಿಲ್ಲ, ಬಿಟ್ಟು ಬಂದ್ಬಿಟ್ರು. ಅನ್ಯಾಯವಾಗಿ ಆನೆ ಗಜರಾಜನ ಸಾಯಿಸ್ಬಿಟ್ರು. 8 ಬಾರಿ ಅಂಬಾರಿ ಹೊತ್ತ ಗಜರಾಜ ಇವತ್ತು ನಮ್ಮ ಮುಂದೆ ಇಲ್ಲ ಅನ್ನೋ ತಿಳ್ಕೊಂಡ್ರೆ ಭಾರಿ ಬಾಧೆ ಆಗುತ್ತೆ. ಈ ಕಾರ್ಯಕ್ರಮ ಮಾಡಬೇಕು ಅಂತ ಥಾಟ್ ಬಂದ ನಮ್ಮ ರಂಗನಾಥ್ ಅವ್ರಿಗೂ ಮತ್ತು ಪ್ರಸಾದ್ ಅವರಿಗೆ ಧನ್ಯವಾದ ಹೇಳ್ತೀನಿ. ಇಂಥ
ಆನೆ ಸಾಕಿದಂಥ ಕಾವಡಿಗಾಗಿರ್ಬೋದು, ಮಾವುತಾಗಿರ್ಬೋದು, ಅವ್ರ ಕುಟುಂಬ ಆಗಿರಲಿ, ಅವ್ರ ಕುಟುಂಬಕ್ಕೆ ಹೆಚ್ಚಿನಾಗಿ ಶಕ್ತಿ ನೀಡಲಿ ಅಂದ್ಬಿಟ್ಟು ನಾನೊಂದು ಎರಡು ಮಾತು ಹೇಳ್ತಾ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಅರ್ಜುನನ ಸ್ಮಾರಕವನ್ನು ಮೈಸೂರಿನಲ್ಲಿ ನಿರ್ಮಾಣ ಮಾಡಬೇಕು ಎಂದು ಪತ್ರಕರ್ತರಾದ ಸತ್ಯ ಲೋಕೇಶ್ ಅವರು ಒತ್ತಾಯಿಸಿದ್ದಾರೆ.
3 ದಿನಗಳ ಕಾಲ ಇಡೀ ರಾಜ್ಯದಲ್ಲಿ ಎಲ್ಲರೂ ಬಾಧೆ ಪಟ್ಟಿದ್ದಾರೆ. ಅದ್ರಲ್ಲಿ ನಾನು ಒಬ್ನು. ನಮ್ಮ ಧನಲಕ್ಷ್ಮಿ ಅಕ್ಕವರು ಹೇಳಿದ್ರು, ಅಷ್ಟು ಬಾಧೆ ಆಯ್ತು. ಯಾಕಪ್ಪ ಅಂದ್ರೆ ಒಂದು ಅರ್ಜುನ 8 ಬಾರಿ ಅಂಬಾರಿಯನ್ನ ಹೊತ್ತಂತ ಅರ್ಜುನ ನಮ್ಮ ನಾಡಿನ ಹೆಮ್ಮೆ ಆಗಿತ್ತು. ದಸರಾ ಹಬ್ಬ ಯಾವ ರೀತಿ ನಮ್ಮ ನಾಡಿನ ಹೆಮ್ಮೆನೋ, ಅರ್ಜುನನು ಸಹ ನಮ್ಮ ನಾಡಿನ ಒಂದು ಹೆಮ್ಮೆ ಆಗಿದೆ. ಅಷ್ಟೆಲ್ಲ ಮಾಡಿದ್ರು. ಅರ್ಜುನನ ಒಂದು ಸಮಾಧಿಯನ್ನ ಮೈಸೂರಲ್ಲೇ ಮಾಡಿ ಒಂದು ಸ್ಮಾರಕ ಮಾಡಬೇಕಂತ ಪೊಲೀಸ್ ಇಲಾಖೆಯವರು ಅದನ್ನ ಸ್ಟ್ರೈಕ್ ಇದನ್ನೆಲ್ಲ ಮಾಡಿ, ಪ್ರೊಟೆಸ್ಟ್ ಎಲ್ಲ ಮಾಡಿ, ಆ ಲಾಠಿ ಚಾರ್ಜ್ ಎಲ್ಲ ಮಾಡಿದ್ರು ಬಿಡಿ, ಅದೊಂದು ಪಕ್ಕದಲ್ಲಿ. ಆದ್ರೆ ಇವತ್ತು ನಾಡಿನಲ್ಲಿ ಅರ್ಜುನನ ಹೆಸರಲ್ಲಿ ಸಂತಾಪ ಸಭೆಗಳನ್ನ ಮಾಡ್ತಾರಂದ್ರೆ ಅದು ನಮ್ಮ ಪಾವಗಡದಲ್ಲಿ ಮಾಡ್ತಾರೆ, ನಿಜವಾಗ್ಲೂ ಗ್ರೇಟ್.
ಪತ್ರಕರ್ತರಾದ ಇಮ್ರಾನುಲ್ಲಾ ಮಾತನಾಡಿ, ಡಿಸೆಂಬರ್ 4ನೇ ದಿನವನ್ನು ರಾಜ್ಯ ಸರ್ಕಾರವು ಒಂದು ವಿಶೇಷವಾಗಿ ಅರ್ಜುನನಿಗಾಗಿ ಮೀಸಲಿಟ್ಟು ಅಂದು ರಾಜ್ಯಾದ್ಯಂತ ಎಲ್ಲ ಸರ್ಕಾರಿ ಶಾಲೆಗಳು ಮತ್ತು ಸರ್ಕಾರಿ ಕಚೇರಿಗಳಲ್ಲಿ ಶ್ರದ್ಧಾಂಜಲಿ ಮಾಡಲು ಸೂಚಿಸಬೇಕು ಎಂದು ಅವರು ಸರ್ಕಾರಕ್ಕೆ ಒತ್ತಾಯಿಸಿದರು.
ಹಾಗೂ ಈ ವೇದಿಕೆ ಮುಖಾಂತರನೇ ಸರ್ಕಾರಕ್ಕೆ ಒಂದು ಒತ್ತಾಯ ಮಾಡ್ತೀವಿ. ಅರ್ಜುನನ ಒಂದು ಮೃತಪಟ್ಟ ದಿನವನ್ನು ಜಯಂತಿ ರೂಪದಲ್ಲಿ ಸರ್ಕಾರ ಘೋಷಣೆ ಮಾಡಿ ಅವತ್ತು ಒಂದು ಸರ್ಕಾರದ ಲೆವೆಲಲ್ಲಿ ಹಾಗೂ ಕಚೇರಿಗಳಲ್ಲಿ ಒಂದು ಸಂತಾಪ ಕಾರ್ಯಕ್ರಮ ಮಾಡಬೇಕು ಅಂತ ಹೇಳ್ಬಿಟ್ಟು ಈ ಮೂಲಕ ನಾನು ಸರ್ಕಾರಕ್ಕೆ ಒತ್ತಾಯ ಮಾಡ್ತಿದ್ದೀನಿ.
ಒಟ್ಟಿನಲ್ಲಿ ಪಾವಗಡ ತಾಲೂಕಿನಲ್ಲಿಯೂ ಸಹ ಪ್ರಾಣಿ ಪ್ರಿಯರು ಇದ್ದಾರೆ ಎಂಬ ಒಂದು ನಿದರ್ಶನ ಈ ಒಂದು ಕಾರ್ಯಕ್ರಮದಿಂದ ನಮ್ಮೆಲ್ಲರಿಗೂ ಅರಿವಾಯಿತು. ಈ ಒಂದು ಕಾರ್ಯಕ್ರಮದಲ್ಲಿ ಅರ್ಜುನ ಪಡೆಯ ಮುಖ್ಯಸ್ಥರಾದ ವಾಹನ ಚಾಲಕರು ಆದ ಪ್ರಸಾದ್, RG ಟೈರ್ನ ಮಾಲೀಕರಾದ ರಂಗನಾಥ್, ದೀಪು, ಶ್ರೀನಿವಾಸ್, ಪವನ್, ಸರ್ದಾರ್ ಸೇರಿದಂತೆ ಮತ್ತಿತರರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗಿದ್ದಾರೆ. ಇಲ್ಲಿಗೆ ನಮ್ಮ ಇಂದಿನ ಸಂಚಿಕೆ ಮುಕ್ತಾಯವಾಯಿತು. ನಾಳಿನ ಮುಂದಿನ ಸಂಚಿಕೆಯೊಂದಿಗೆ ಕ್ಯಾಮರಾ ಪರ್ಸನ್ ಅನಿಲ್ ಮಹದೇವ್ ಜೊತೆ ಸತ್ಯ ಲೋಕೇಶ್, PAVAGADA POWER NEWS.